भारत ये कोई भूमि का टुकड़ा नहीं है, ये जीता जागता पुरुष है। ये वंदन की भूमि है, अभिनंदन की भूमि है, ये अर्पण की भूमि है, ये तर्पण की भूमि है। जिएंगे तो इसके लिए, मरेंगे तो इसके लिए। मरने के बाद जब गंगा में बहती हुई हमारी अस्थियों को कान खोल कर सुन लो, भारत माता की जय। ಭಾರತ ಮತ್ತು ಹಿಂದುತ್ವ ಎರಡೂ ಒಂದೇ. ಈ ದೇಶ ಹಿಂದುತ್ವ ಎರಡೂ ಒಂದೇ. ಜಗತ್ತಿನಲ್ಲಿ ಇದ್ದಂಥ ಎಷ್ಟೋ ನಾಗರಿಕತೆಗಳು, ಚೈನೀಸ್ ನಾಗರಿಕತೆ, Mesopotamian, Babylonian, Inca, Maya, Greek, ಈ ಯಾವ ನಾಗರಿಕತೆಗಳು ಸರ್ವೈವ್ ಆಗ್ದಿರ ಭಾರತ ಒಂದೇ ಸರ್ವೈವ್ ಆಗಿದೆ. ಕಾರಣ ಏನಂದ್ರೆ ಹಿಂದುತ್ವ ಒಂದೇ ಕಾರಣ. ಈ ರಾಷ್ಟ್ರದ ಬಾರ್ಡರ್ಗಳನ್ನ ನಾವು ಯಾವತ್ತೂ ಜಿಯೋ ಪೊಲಿಟಿಕಲ್ ದೇಶ ಆಗ್ಲೇ ಇಲ್ಲ, ನಾವು ಜಿಯೋ ಕಲ್ಚರಲ್ ದೇಶ ಆದ್ವಿ. ಈ ದೇಶದ ಬಾರ್ಡರ್ಗಳನ್ನ ಯಾವುದೋ ರಾಜ ಆಕ್ರಮಣಕಾರಿಯಿಂದ ಅಥವಾ ಆಕ್ರಮಣ ಮಾಡಿದ್ದಿಂದ, ಯುದ್ಧದಿಂದ, ಮತ್ತೆ ಯಾರನ್ನೋ ಸೋಲಿಸಿದ್ರಿಂದ, ಯಾರನ್ನೋ ಗೆದ್ದಿದ್ರಿಂದ ಆಗಿಲ್ಲ. ಇದು ಶಾ ದೈವ ನಿರ್ಮಿತ ದೇಶ. ನೀವೆಲ್ಲ ಭಾರತ್ ಮಾತೆಯ ಫೋಟೋ ನೋಡಿ ಕೆಳಗಡೆ ಬರೆದಿರುತ್ತೆ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾಲಯಶ್ಚ ದಕ್ಷಿಣಂ ತದ್ವರ್ಷಂ ಭಾರತಂ ನಾಮ ಭಾರತೀಯತ್ರ ಸಂತತಿ ಅಂತ. ಈ ರಾಷ್ಟ್ರ ದೈವ ನಿರ್ಮಿತ ರಾಷ್ಟ್ರ. ನೀವು ಈ ರಾಷ್ಟ್ರದಲ್ಲಿ ಎಲ್ಲೇ ನಿಂತ್ಕೊಳ್ಳಿ, ನೀವು ಯಾರನ್ನಾದ್ರೂ ಈ ಜಗ ಇಡೀ ಜಗತ್ತಿನಲ್ಲಿ ಯಾವ್ದಾದ್ರು ಒಂದ್ ದೇಶಕ್ಕೆ ತಾಯಿ ಅಂತ ಸ್ಥಾನವನ್ನು ಕೊಟ್ಟಿದ್ರೆ ಅದು ಭಾರತ. ಕಾರಣ ಸಂಸ್ಕೃತಿ ನಮ್ಮ ಒಳಗೆ, ನಾವು ಸಂಸ್ಕೃತಿಯನ್ನ ಜೀವನದಲ್ಲಿ ಅಳಸ್ ಅಳವಡಿಸ್ಕೊಂಡ್ಬಿಟ್ಟಿದೀವಿ. ಅದಕ್ಕೊಂದು ಒಂದು ಉದಾಹರಣೆ ಅಂದ್ರೆ, ನೀವು ಭಾರತದ ಬಗ್ಗೆ ಎಲ್ಲರೂ ಯಾರೇ ಮಾತಾಡ್ಲಿಕ್ಕೆ ಶುರು ಮಾಡಿದಾಗ ಒಂದು ಶ್ಲೋಕ ಹೇಳ್ತಾರೆ, ರತ್ನಾಕರಾಂ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ತಾಯಿಯನ್ನ, ಭಾರತೀಯನ್ನ ತಾಯಿಗೆ ಸ್ಥಾನ ಕೊಟ್ಟಿರುವಂತ ಏಕೈಕ ರಾಷ್ಟ್ರ ಭಾರತ. ನೀವು ಗಣಪತಿ ಹಬ್ಬ ಆದ್ರೂ ಭಾರತ್ ಮಾತಾకి ಜೈ ಅಂತಾನೆ ಹೇಳೋದು. ನೀವೇನೋ ಒಂದು ಹತ್ತದೈದು ಜನ ಯಾವ್ದೋ ಒಂದು ಕಾರ್ಯಕ್ರಮ ನಡೀತಿದ್ರು ಭಾರತ್ ಮಾತಾಕಿ ಜೈ ಅಂತ ಹೇಳುವಂಥದ್ದು. ಅಂದ್ರೆ ಭಾರತ ಮತ್ತೆ ಹಿಂದುತ್ವ ಎರಡು ಒಂದಕ್ಕೊಂದು ಸಮಾನ, ಅಂದ್ರೆ ಒಂಥರ ಆತ್ಮವಾಗ ಆಗೋಗ್ಬಿಟ್ಟಿದೆ. ಈ ರಾಷ್ಟ್ರ ಯಾವತ್ತೂ ಇನ್ನೊಬ್ಬರ ಮೇಲೆ ದಾಳಿಯನ್ನೇ ಮಾಡ್ಲಿಲ್ಲ. ಜಗತ್ತಿನ ಯಾವ್ದಾದ್ರು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಮೇಲೆ ದಾಳಿಯನ್ನೇ ಮಾಡ್ಲಿಲ್ಲ. ನಾನು ಆಗ್ಲೇ ಅಭಯಂಕರ್ಜಿ ಮಾತನ್ನು ಕೇಳ್ತಿದ್ದೆ, ಅವ್ರು ವಿವೇಕಾನಂದರ ಸಂಚಾರದ ಬಗ್ಗೆ ಹೇಳಿದ್ರು. ವಿವೇಕಾನಂದರ ಅಮೆರಿಕ ಭಾಷಣದ ನಂತರ ಅಮೆರಿಕ ಪತ್ರಿಕೆಗಳು ಒಂದು ಹೆಡ್ಲೈನ್ ಬರೆದ್ರು, Columbus discovered American soil, Vivekananda discovered its soul ಅಂತ. ಇನ್ನೊಂದು ರಾಷ್ಟ್ರದ ಮೇಲೆ ನಾವು ಆಕ್ರಮಣ ಮಾಡಿದಿರಾನೆ ಹಿಡಿತ ಸಾಧಿಸುವಂತ ಯಾಕೆ ಆಗ್ತಿದೆ ಅಂದ್ರೆ ನಮ್ಮ ಈ ಭಾರತದ ನೆಲದ ಸಂಸ್ಕೃತಿಯ ಕಾರಣಕ್ಕೆ. ಲಂಕೆಯ ಮೇಲೆ ರಾಮ ಯುದ್ಧವನ್ನು ಗೆದ್ದ ನಂತರನು ಲಕ್ಷ್ಮಣ ಹೇಳ್ತಾನೆ, ಅಪಿ ಸ್ವರ್ಣಮಯಿ ಲಂಕಾನಾಮೆ ಲಕ್ಷ್ಮಣೋ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಲಕ್ಷ್ಮಣ ನೋಡು ಲಂಕೆ, ಇಷ್ಟು ಲಂಕೆ ಬಂಗಾರದಂತ ಹೊಳಿತಿದೆ ಅಂತ ಹೇಳಿದಾಗ ರಾಮ ಹೇಳ್ತಾನೆ, ಜನನೀ ಜನ್ಮಭೂಮಿಶ್ಚ, ಅದೇ ಸ್ವರ್ಗ ನನಗೆ ಅಂತ ಹೇಳಿ. ಅಂದ್ರೆ ಭಾರತನೇ ಸ್ವರ್ಗ ನನಗೆ ಅಂತ ಹೇಳಿದಾನೆ. ನಮಗೆ ಬೇರೆ ಯಾವ್ದು ಜಾಗನೇ ಇಲ್ಲ. ಮತ್ ಈ ರಾಷ್ಟ್ರ ಇನ್ನೊಬ್ಬರ ಮೇಲೆ ದಾಳಿ ಮಾಡೋದು ಬಿಟ್ಬಿಡಿ.
ಇಸ್ರೇಲ್ನಲ್ಲಿ ಜೀವಗಳು ಇಡೀ ಜಗತ್ತಿನಲ್ಲಾದಂತ ಆಕ್ರಮಣದ ಬಗ್ಗೆ ಬರೆಯುವಾಗ ಒಂದ್ ಕಡೆ ಬರೀತಾರೆ, ಇಡೀ ಜಗತ್ತಿನಲ್ಲಿ ನಮ್ಮ ಮೇಲೆ ಆಕ್ರಮಣ ಆಯ್ತು, ಇಡೀ ಜಗತ್ತ ನಮ್ಮನ್ನ ಕೆಲವೊಂದ್ ಕಡೆ ನಾವು ಹೋಗಿದ್ ಕಡೆ ನಮ್ಮನ್ನ ಕೊಂದ್ರು ಕೂಡ forget about persecution, we did not even face discrimination here ಅಂತ ಹೇಳಿ. ಈ ರಾಷ್ಟ್ರದ ಆತ್ಮವೇ ಅದಿದೆ. ಈ ರಾಷ್ಟ್ರದಲ್ಲಿ ದಾಳಿ ಅನ್ನುವಂಥದ್ದೇ ಇಲ್ಲ. ಅಂದ್ರೆ ಹಿಂದುತ್ವದಲ್ಲಿ ರಾಷ್ಟ್ರೀಯತೆ ಎರಡೂ ಒಂದೇ. ನಾನು ಅದನ್ನೇ ಹೇಳ್ತಿದ್ದೀನಿ, ಹಿಂದುತ್ವ ಅಂದ್ರೆ ರಾಷ್ಟ್ರೀಯತೆ ಅಂತ ಹೇಳಿ. ಈ ರಾಷ್ಟ್ರ ಹೆಂಗ್ ಒಗ್ಗೂಡಿದೆ ಅಂತ ನೋಡಿ. ನೀವು ನಾನಿಲ್ಲ ಈ ಈ ರಾಷ್ಟ್ರದ ಕಲ್ಪನೆಯನ್ನು ಮಾಡುವಂತದ್ದಾದ್ರೆ, ನಾನು ರಾಷ್ಟ್ರದ ಒಗ್ಗಟ್ಟಿನ ಬಗ್ಗೆ ಒಂದು ಹೇಳುವಂತದ್ದಾದ್ರೆ, ಅದಕ್ಕೆ ಬರಕ್ ಮುಂಚೆ ನೀವು ಇಲ್ಲ ನಾನು ರಾಮನ್ ಭಕ್ತ ಅಂತ ಈ ರಾಷ್ಟ್ರದಲ್ಲಿ ಯಾರಾದ್ರೂ ಹೇಳಿದ್ರೆ ಹಿಂದುತ್ವದ ಬಗ್ಗೆ, ರಾಮನ್ ನೀನು ಎಲ್ಲಿಂದ ಎಲ್ಲಿವರೆಗೂ ಹೇಳ್ತೀರಿ? ಅಯೋಧ್ಯೆಯಿಂದ ಹಿಡಿದು ರಾಮ ಸೇತುವರೆಗೂ ರಾಮನ್ ಭಕ್ತ ಅಂತ ಹೇಳ್ಬೋದು. ಇಲ್ಲ ಇಲ್ಲ ನಾನು ಈಶ್ವರನ್ ಭಕ್ತ ಅಂತ ಹೇಳಿ ಕೇದಾರದಿಂದ ಶ್ರೀಶೈಲದವರೆಗೂ ಅಥವಾ ಕೇದಾರದಿಂದ ರಾಮೇಶ್ವರೆಗೂ ನೀವು ಒಂದೇ ಇರ್ತೀರಿ. ಇಲ್ಲ ನಾನು ದೇವಿ ಭಕ್ತ ಅಂತ ಹೇಳಿದಾಗ ವೈಷ್ಣೋದೇವಿಯಿಂದ ಹಿಡಿದು ಭ್ರಮರಾಂಬಿಕೆ ಕನ್ಯಾಕುಮಾರಿವರೆಗೂ, ಈ ಕಡೆ ಮುಂಬಾದೇವಿಯಿಂದ ಕಾಮಾಖ್ಯದವರೆಗೂ ಈ ದೇಶ ಒಂದೇ. ಈ ದೇಶದ ಅಸ್ಮಿತೆ ಏನ್ ಹಿಂದುತ್ವ ಇದೆ, ಈ ಹಿಂದುತ್ವದ ಆಧಾರದಲ್ಲೇ ಈ ದೇಶ ಇಷ್ಟು ವರ್ಷ ನಡೆದು ಬಂದಿದೆ. ಈ ಈ ಹಿಂದುತ್ವವೇ ಈ ರಾಷ್ಟ್ರೀಯತೆಗೆ ಒಂದು ಬೆಳಕನ್ನು ಚೆಲ್ಲಿದೆ ಮತ್ತೆ ಈ ದೇಶ ಹಂಗೆ ನಡೆದು ಬಂದಿದೆ. ಹಿಂದುತ್ವ ಒಂದೇ ಕಾರಣಕ್ಕೋಸ್ಕರ ಈ ದೇಶದ ಅಸ್ಮಿತೆ ಇನ್ನೂ ಉಳಿದಿದೆ. ನಾವು ಇತಿಹಾಸಗಳನ್ನ ನೋಡಿದ್ರೆ ಬಾಲಗಂಗಾಧರನಾಥ ತಿಲಕರು ಗಣೇಶೋತ್ಸವವನ್ನು ಆರಂಭ ಮಾಡಿದ್ರು. ಅವತ್ತು ಆರಂಭ ಆಗಿದ್ದೇನಕ್ಕೆ ಅಂದ್ರೆ ಸ್ವಾತಂತ್ರ್ಯದ ಹೋರಾಟಕ್ಕೋಸ್ಕರ. ಸ್ವಾತಂತ್ರ್ಯದ ಹೋರಾಟಕ್ಕೆ ಈ ಏನ್ ಜಾತಿ ಮೇಲೆ ಬ್ರಿಟಿಷರು ಹಿಂದೂಗಳನ್ನು ಹೊಡೆದಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಲಾರ್ಡ್ ಮಯೋ ಅನ್ನುವ ಮುಖಾಂತರ ಸೆನ್ಸಸ್ ಅನ್ನುವಂಥ ಜಾರಿ ಆಯ್ತು ಭಾರತದಲ್ಲಿ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಇದ್ದಂತ ಒಟ್ಟು ಜನ ಅಂದ್ರೆ ಜಾತಿಗಳ ಸಂಖ್ಯೆ ಸಾವಿರದ ಅರವತ್ತೊಂದು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಎಷ್ಟಾಯ್ತು ಗೊತ್ತಾ? ಅದು ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು ಆಯ್ತು. ಈಗ ಎಷ್ಟಿದೆ ಗೊತ್ತಾ? ಜಾತಿ, ಪಂಗಡ, ಉಪ ಪಂಗಡ, ಮತ್ತೊಂದು ಪಂಗಡ, ಆ ಪಂಗಡ ನಲವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೊಂದಿದೆ. ಆವತ್ತಿನ ಕಾಲಕ್ಕೆ ಹಿಂದೂಗಳನ್ನ ಒಡೆದಾಗ, ಅಂದ್ರೆ ನೀವು ಸಾಂಸ್ಕೃತಿಕವಾಗಿ ಒಗ್ಗಟ್ಟಾಗಿರುವಂತ ಜನನ ಒಡೆದಾಗ ಈ ಜನ ಒಗ್ಗಟ್ಟಾಗಲ್ಲ ಅನ್ನುವಂಥ ಕಾಲದಲ್ಲಿ ಬಾಲಗಂಗಾಧರ ತಿಲಕರು ಈ ರಾಷ್ಟ್ರದ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಲಿಕ್ಕೋಸ್ಕರ ಮತ್ತೆ ಗಣೇಶೋತ್ಸವವನ್ನು ಆರಂಭ ಮಾಡಿದ್ರು. ನಾನು ಅದನ್ನ ಆಗ್ಲೇ ಹೇಳ್ತಿದ್ದೆ, ನೀವು ಗಣೇಶೋತ್ಸವ ತಗೊಳ್ಳಿ, ನಾಳಿದ್ ಬರುವಂತ ಹನುಮ ಜಯಂತಿ ಕಾರ್ಯಕ್ರಮ ತಗೊಳ್ಳಿ, ಶ್ರೀರಾಮನವಮಿ ತಗೊಳ್ಳಿ, ಎಲ್ಲಾ ಕಡೆ ಫಸ್ಟ್ ಹೇಳೋದು ಭಾರತ್ ಮಾತಾ ಕಿ ಜೈ, ಆಮೇಲೆ ಶ್ರೀರಾಮಚಂದ್ರ ಕಿ ಜೈ. ನೀವು ಭಾರತದ ಮಾತೆಗೆ ಫಸ್ಟ್ ಜೈಕಾರ ಹಾಕ್ತಾರೆ. ಮತ್ ಭಾರತ ಎಷ್ಟು ಇನ್ಕ್ಲೂಸಿವ್ ಇದೆ ಅಂದ್ರೆ, ಮೊನ್ನೆ ಮೊನ್ನೆ ಪಾಕಿಸ್ತಾನದಲ್ಲಿ ನಾನಕ್ ಸಾಹೇಬ್ ಕಾರಿಡಾರ್ ಓಪನ್ ಆಯ್ತು ಸಿಖ್ಖರಿಗೆ. ನಾನಕ್ ಸಾಹೇಬರ ಇತಿಹಾಸವನ್ನು ಭಾರತ ಮಾತ್ರ ಸ್ಮರಣೆ ಮಾಡೋದು, ಪಾಕಿಸ್ತಾನದವ್ರು ಮಾಡಲ್ಲ. ಪಾಕಿಸ್ತಾನದ ಇತಿಹಾಸದಲ್ಲಿ ನಾನಕ್ ಸಾಹೇಬರು ಉಲ್ಲೇಖನೇ ಇಲ್ಲ, ಅದು ನಮ್ಮ ಭಾರತದ ಭಾಗನೇ ಆಯ್ತು. ಇವತ್ತು ನೀವು ನಾವೆಲ್ಲರೂ ರಾಷ್ಟ್ರಗೀತೆಯನ್ನು ಹಾಡುವಾಗ ಪಂಜಾಬ್, ಸಿಂಧ್, ಗುಜರಾತ್, ಮರಾಠ, ಸಿಂಧ್ ನಮ್ಮಲ್ಲಿ ಇಲ್ಲ ಇವತ್ತು. ಆದ್ರೂ ಕೂಡ ರಾಷ್ಟ್ರೀಯತೆ ಕಲ್ಪನೆಯಲ್ಲಿ ಮುಂದೊಂದಿನ ನಮ್ಮ ಜೊತೆ ಬರುತ್ತೆ, ಸಾಂಸ್ಕೃತಿಕವಾಗಿ ನಾವು ಒಂದೇ ಇದೀವಿ ಅನ್ನುವಂತ ಕಲ್ಪನೆಯಲ್ಲಿ ಅದನ್ನ ಜೊತೆ ಇವತ್ತಿಗೂ ನೆನ್ಪು ಮಾಡ್ಕೊಳ್ಳುವಂತ ಒಂದೇ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ನೀವು ಆಗ್ಲೇ ಒಂದು ಪ್ರಶ್ನೆಯನ್ನು ಹೇಳ್ತಿದ್ರೆ ನಾನು ಅದನ್ನ ನೆನ್ಪು ಮಾಡ್ಕೊಳ್ತಿದ್ದೆ, how you define nationalism and Hindu nationalism ಅಂತ. ಇವತ್ತಿನ ಕೆಲವು ಯಾರು ಪ್ರಶ್ನೆ ಮಾಡ್ತಾರೋ ಅವ್ರದ್ದೇ ಒಬ್ಬ ಗುರು, ಅವರ ಗುರುಗಳು ಭಾರತದ ಮಾಜಿ ಪ್ರಧಾನಮಂತ್ರಿಗಳು Jawaharlal Nehru glimpses of world history ಅನ್ನುವಂತ ಬುಕ್ ನಲ್ಲಿ ಪೇಜ್ ನಂಬರ್ ಏಳ್ನೂರ ಎರಡರಲ್ಲಿ ಬರೀತಾರೆ.
You cannot draw definition or difference between true nationalism and Hindu nationalism. Both are same. True nationalism, Hindu nationalism nationalism ಏನು ವ್ಯತ್ಯಾಸನೇ ಇಲ್ಲ, ಎರಡು ಒಂದೇ. ಈ ರಾಷ್ಟ್ರದ ಅಸ್ಮಿತೆಯೇ ಹಿಂದೂ ನ್ಯಾಷನಲಿಸಂ. ಅವ್ರು ಬರೀತಾ ಇನ್ನೊಂದ್ ಕಡೆ ಹೇಳ್ತಾರೆ, ಪೇಜ್ ನಂಬರ್ ಐನೂರ ಇಪ್ಪತ್ತೊಂದರಲ್ಲಿ, Vivekananda Vivekananda nationalism was Hindu nationalism which was not anti Muslim, which was not anti Christian, but it was pro Hindu, it was pro Indian ಅಂತ. ಇಲ್ಲಿರುವಂತ ಯಾವುದೇ ಅನ್ಯ ಧರ್ಮೀಯರು ಕೂಡ ಹೊರದೇಶಕ್ಕೆ ಹೋದಾಗ ಅವ್ರನ್ನ ಕರೆಯುವಂಥದ್ದು ಕ್ಯಾ ಹಿಂದೂಸ್ತಾನ್ ಸೆ ಆಯೆ ಕ್ಯಾ ಅಂತಾರೆ ಬಿಟ್ರೆ ನೀನ್ ಯಾರು ಅಂತ ಕೇಳುವಂಥದ್ದಿಲ್ಲ. ಆಗ್ಲೇ ಅಭಯಂಕರ್ಜಿ ಹೇಳ್ತಾ ಹೇಳಿದ್ರು, ನಾವಿಲ್ಲಿ ಹಾಡುವಂತ ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ karnataka ಮಾತೆ, ಗುಜರಾತ್ನಲ್ಲಿ ಹಾಡುವಂತ ಜಯ ಗರ್ವಿ ಗುಜರಾತ್, ಮಹಾರಾಷ್ಟ್ರದಲ್ಲಿ ಹಾಡುವಂತ ಜಯ ಮಹಾರಾಷ್ಟ್ರ, ತೆಲಂಗಾಣದ ಹಾಡುವಂತ ಜಯ ತೆಲಂಗಾಣ ತಲ್ಲಿ ಅಂತ ಹೇಳಿ, ಇವೆಲ್ಲವ ಹಾಡುಗಳು ಒಂದೇ ಇದೆ, ಇದರ ಅಸ್ಮಿತೆಯೇ ಒಂದು, ಹೆಸರು ಮಾತ್ರ ರಾಜ್ಯದ ಬದಲಾಗ್ಬೋದು. ಆದ್ರೆ ಈ ಎಲ್ಲಾ ಹೋರಾಟಗಳು, ಇವೆಲ್ಲ ಕಲ್ಚರಲ್ ಏನ್ ಕಾರ್ಯಕ್ರಮಗಳು, ನಾವು ನೀವು ನನಗೆ ಧರ್ಮ ಮೊದಲ ದೇಶ ಮೊದಲ ಅಂತ ಕೇಳಿದ್ರೆ ಹಿಂದೂಗಳು ಹೇಳೋ ದೇಶನೇ ಮೊದಲು ಅಂತ, ಧರ್ಮ ಅಲ್ಲ ಅಂತ. If nation first ಅಂತಾರೆ. ನಿಮಗೆ ದೇವ್ರ ಮೊದಲ ಧರ್ಮ ಮೊದಲ ಇಲ್ಲ ಧರ್ಮ ಮೊದಲು ಅಂತಾರೆ. ದೇವರಿಗಿಂತ ಧರ್ಮ, ಧರ್ಮಕ್ಕಿಂತ ದೇಶ. ಯಾಕಂದ್ರೆ ನಮ್ಮ ಅಸ್ಮಿತೆನೇ ಇದು. ನೀವು ಭಾರತ ಇಲ್ಲ ಅಂದ್ರೆ ಇಲ್ಲಿ ಹಿಂದೂ ಮಹಾಸಾಗರಕ್ಕೆ ಹೋಗ್ಬಿಡ್ಬೇಕಾ ಹಿಂದೂಗಳು? ಸಾಧ್ಯನೇ ಇಲ್ಲ. ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಜಸ್ಟಿಸ್ ಅಹಮದಿ ಮತ್ತೆ ಜಸ್ಟಿಸ್ ಬರೂಚ್ ಅನ್ನುವಂತ ಒಂದು ಜಡ್ಜ್ ಸುಪ್ರೀಂ ಕೋರ್ಟ್ ಬೆಂಚ್ ಅಂತ ಹೇಳುತ್ತೆ. ಇದು ಬಾಬ್ರಿ ಮಸೀದಿ ಧ್ವಂಸದ ಕೇಸ್ನಲ್ಲಿ ಹೇಳ್ತಾರೆ. ಏನಂದ್ರೆ, Hindutva has so much tolerance and it is a way of life. That is why the roots of Christianity and Islam are so strong here ಅಂತ ಹೇಳಿ. ಇವತ್ತು ಬಹುಶಃ ಎಲ್ಲರೂ ಟ್ವಿಟರ್ ನಲ್ಲಿ ಇವತ್ತು ಒಂದು ದೊಡ್ಡ ವೈರಲ್ ಟ್ವೀಟ್ ನೋಡ್ತಿದ್ದೆ ನಾನು, ಹಿಂದುತ್ವ ಎಷ್ಟು ಇನ್ಕ್ಲೂಸಿವ್ ಇದೆ ಅಂತ ಹೇಳಿ. ಈ ದೇಶದಲ್ಲಿ ಟರ್ಕಿ ಮತ್ತೆ ಮೆಕ್ಕಾಗಿಂತ ಜಾಸ್ತಿ ವಕ್ಫ್ ಪ್ರಾಪರ್ಟಿ ಮುಸ್ಲಿಮರಿಗಿರುವಂತ ದೇಶ ಇದೆ. ಅರವತ್ತು ಲಕ್ಷ ಎಕರೆ ಇದೆ, ಇಪ್ಪತ್ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇದೆ. ಒಟ್ಟು ಆಧಿಕ ಎರಡು ಲಕ್ಷ ಕೋಟಿ ಅವರದು. ಅದನ್ನು ಸಹಿಸ್ಕೊಂಡಿದೀವಿ. ಕಾರಣ ನಮಗೆ ರಾಷ್ಟ್ರ ಮುಖ್ಯ. Hindutva is always about inclusive things. ಎಷ್ಟೋ ಈಗ ನೀವು ಜೊರಾಸ್ಟ್ರಿಯನ್ಗಳು, ಪಾರ್ಸಿಗಳು, ಜೀವ್ಸ್, ಇಡೀ ಜಗತ್ತು ಅವ್ರನ್ನ ಪರ್ಸಿಕ್ಯೂಟ್ ಮಾಡ್ತು, ಇಡೀ ಜಗತ್ತು ಅವ್ರನ್ನ ಹೀಯಾಳಿಸ್ತು. ಇವತ್ತಿಗೂ ನಾವು ಜೊತೆಲಿ ಇಟ್ಕೊಂಡಿದೀವಿ. ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಆಯ್ತು, ಅವರ ಕೊಲೆ ಆಯ್ತು. ಬಾಂಗ್ಲಾದೇಶ ಹಿಂದೂಗಳ ಮೇಲೆ ಅತ್ಯಾಚಾರ ಆಯ್ತು, ಕೊಲೆ ಆಯ್ತು. ಅವ್ರನ್ನ ಇವತ್ತಿಗೂ ಭಾರತ ಸ್ವೀಕಾರ ಮಾಡಿದೆ. Bharat is always inclusive. Dharma and ಸಂಸ್ಕೃತಿ are together. Hindutva is a way of life. In turn it is also a nationality. ನಾವು ಅದಕ್ಕೆ ಮೂಲ ಕ್ಯಾಸ್ಟ್ ಅನ್ನುವಂಥ ಕಾಸ್ಟ್ ಅನ್ನುವಂಥ ಪದದ ಎಲ್ಲಿಂದ ಬಂದಿದ್ದು ಅಂತ ನೋಡುವ ನೋಡೋದಾದ್ರೆ, ಕಾಸ್ಟ್ ಅನ್ನುವಂಥ ಪದ ಬಂದಿದ್ದು ಪೋರ್ಚುಗೀಸರಿಂದ. ಸಾವಿರದ ಎಂಟುನೂರ ಎಂಬತ್ತ ಎಂಬತ್ತರಲ್ಲಿ ಕಾಯಿನ್ ಆದಂತ ಪದ ಇದು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುವಂಥದ್ದು ಚಾತುರ್ವರ್ಣ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಾಹ. ವರ್ಣಗಳ ಮೇಲೆ ನಾವು ಈ ಸಮಾಜ ನಿರ್ಮಿತ ಆಗಿದೆ. ವರ್ಣ ಅಂದ್ರೆ ಏನು? ಅವ್ರು ಮಾಡ್ತಿರುವಂತ ಕೆಲಸದಲ್ಲಿ. ಇವತ್ತು ಯಾವ ಜಾತಿ ಬಗ್ಗೆ ಪಟ್ಟಿಯನ್ನು ನೀವು ನೋಡಿ, ಲೋಹ, ಕುಂಬಾರ, ಇನ್ನೊಬ್ಬ ಏನೋ ಕೆಲಸ ಮಾಡುವಂತ ಈ ತರ ಆಗಿದೆ. ನನ್ ಬಹು ನನ್ನ ಹತ್ರ ಬಹಳ ಜನ ಮಾತಾಡೋರಿಗೆ ನಾನು ಕೇಳುವಂಥದ್ದು, ಈ ಜಾತಿ ಮೇಲೂ ಈ ಜಾತಿ ಕೆಳಗೆ ಕೆಳಗೆ ಅಂತ ಬರೆದಿರುವಂತ ಒಂದು ಧಾರ್ಮಿಕ ಪುಸ್ತಕ ನೋಡಿಸಿ. ಒಂದು ಹಿಂದೂ ಧರ್ಮದ ಗ್ರಂಥದಲ್ಲಿ, ಒಂದು ಪುರಾಣದಲ್ಲಿ ಈ ಜಾತಿ ಮೇಲೂ ಈ ಜಾತಿ ಕೆಳಗೆ ಅಂತ ಎಲ್ಲಾದ್ರೂ ಉಲ್ಲೇಖ ಇದೆಯಾ? ರಾಮ ಕ್ಷತ್ರಿಯ, ಕೃಷ್ಣ ಗೊಲ್ಲ, ಯಾವ ಜಾತಿ ಮೇಲೂ ಯಾವ ಜಾತಿ ಕೆಳಗೆ ಅನ್ನುವಂಥದ್ದೇ ಇಲ್ಲ ಉಲ್ಲೇಖ ಒಂದು. ಎರಡನೇದು, ನೀವು ನಾವಿವತ್ತು ಎಂಥ ಸಂದರ್ಭದಲ್ಲಿ ಇದೀವಿ ಅಂದ್ರೆ, ನಮ್ಮ ಹಿಂದಿನ ಆರೇಳು ನೂರು ತಲೆಮಾರಿನವರು ಹೋರಾಟ ಮಾಡಿದಂತ ಅಯೋಧ್ಯೆ ರಾಮ ಮಂದಿರ ನಮ್ಮ ಕಣ್ಮುಂದೆ ಸಾಕ್ಷಿಯಾಗತ್ತೆ. ಜನವರಿ ಇಪ್ಪತ್ತೆರಡಕ್ಕೆ ಮತ್ತೆ ಜಗತ್ತು ರಾಮನ ದೊಡ್ಡ ಪ್ರಕಾಶಮಾನವಾಗಿ ರಾಮ ರಾರಾಜಿಸ್ತಾನೆ. ಎಷ್ಟೋ ಪ್ರಾಣಗಳು ಹೋಗಿದೆ, ಎಷ್ಟೋ ಜನ ಮನೆ ಬಿಟ್ಟಿದ್ದಾರೆ, ಅವ್ರು ಯಾವ ಜಾತಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ. ಇವತ್ತಿಗೂ ನೀವು ನೋಡಿ, ಕರಸೇವಕರು ಅಂತ ಹೇಳಿದ್ರೆ ಕೊತಾರಿ ಬಂದು ಅಂತ ಹೇಳ್ತೀವಿ, ಅವ್ರ ಜಾತಿ ಯಾವ್ದು ಅಂತ ಗೊತ್ತಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದಂತ ರಾಮರಥ ಯಾತ್ರೆ, ಅಲ್ಲಿಂದ ಹಿಡಿದು ಈ ಎರಡ್ ಸಾವಿರದ ಎರಡರಲ್ಲಿ ನಡೆದಂತ ರಾಮರಥ ಯಾತ್ರೆವರೆಗೂ ಯಾವ ಜಾತಿನೂ ಇಲ್ಲ, ಯಾವ ಪಂಥನೂ ಇಲ್ಲ, ಎಂಥದೂ ಇಲ್ಲ. ರಾಮ ಒಬ್ಬನೇ ಶಾಶ್ವತ, ಧರ್ಮ ಒಂದೇ ಶಾಶ್ವತ. ನಾವು ನಾವು ಹೆಂಗೆಂಗ್ ಡಿವೈಡ್ ಆಗಿದ್ರು ಕೂಡ ಭಾರತ ನಮ್ಮನ್ನ ಹೆಂಗ್ ಒಂದ್ ಮಾಡಿದೆ ಅನ್ನೋ ಅಂತ ಹೇಳಿದ್ರೆ ಮತ್ತೊಂದು ಉದಾಹರಣೆ. ನೀವು ಕಾಶಿಗೆ ಹೋಗಿ ಬಂದವ್ರನ್ನ ಕೇಳಿ, ನೆಕ್ಸ್ಟ್ ನೀನ್ ಪುಣ್ಯ ನೀನ್ ಪುಣ್ಯ ಪೂರ್ತಿ ಆಗ್ಬೇಕಾ ರಾಮೇಶ್ವರಕ್ಕೆ ಹೋಗಪ್ಪ ಅಂತ ಹೇಳ್ತಾನೆ. ನೀವು ರಾಮೇಶ್ವರಕ್ಕೆ ಹೋಗಿ ಫಸ್ಟ್ ಏನ್ ಹೇಳ್ತಾನೆ ಗೊತ್ತಾ ಪುರೋಹಿತರು ಏನ್ ಹೇಳ್ತಾರೆ ಅಂದ್ರೆ, ಅಲ್ಲೋಗಿ ಒಂದ್ ದೇವರಿದೆ, ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಬನ್ನಿ ಅಂತ ಹೇಳ್ತಾರೆ. ಅಲ್ಲಿರೋ ದೇವ್ರು ಯಾವ್ದು ಗೊತ್ತಾ? ಕಾಶಿ ವಿಶ್ವನಾಥ. ವಿಶ್ವನಾಥನ ದರ್ಶನ ಮಾಡಿದ್ಮೇಲೆ ನೀವು ರಾಮೇಶ್ವರನ ದರ್ಶನ ಮಾಡ್ಬೇಕು. ನೀವು ಕನ್ಯಾಕುಮಾರಿಯಲ್ಲಿ ತೀರ್ಥ ತಗೊಂಡ್ರು ಪುರೋಹಿತರ ಮಂತ್ರ ಏನ್ ಗೊತ್ತಾ? ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನೀವು ಮಧ್ಯಪ್ರದೇಶದಲ್ಲಿ ತೀರ್ಥ ತಗೊಂಡ್ರೆ ಏನ್ ಹೇಳ್ತಾರೆ ಗೊತ್ತಾ? ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣಿ ಚ ಗೌತಮಿ ಭಾಗೀರಥಿ ಇತಿ ಪ್ರಖ್ಯಾತ ಪಂಚಗಂಗಾ ಪ್ರಕೀರ್ತಿತ. ಜಾತಿ ಏನ್ ಕಾಸ್ಟ್ ಈಕ್ವೇಶನ್ಸ್ ಏನಿತ್ತು ಇದೆಲ್ಲ ನಮ್ಮನ್ನು ಒಡೆದು ಆಳುವ ನೀತಿಗೋಸ್ಕರ ಮಾಡಿದಂತ ರೂಪುರೇಷೆಗಳು. ಆದರೆ ಧರ್ಮ ಇದನ್ನೆಲ್ಲ ಮತ್ತೆ ಯೂನಿಫೈ ಮಾಡ್ತಾನೆ ಇದೆ. ನೀವು ಹೇಳಿದ್ರಲ್ಲ ಗಣಪತಿ ಹಬ್ಬ, ಶ್ರೀರಾಮ ನವಮಿ, ಹನುಮ ಜಯಂತಿ, ಇದರಲ್ಲಿ ಯಾವ ಯಾವ ಜಾತಿಯವ್ರು ಗೊತ್ತೇ ಇರಲ್ಲ. ಒಂದೇ ಹಿಂದುತ್ವ ಇರುತ್ತೆ, ರಾಷ್ಟ್ರೀಯತೆ ಇರುತ್ತೆ. ಜೆ ಎನ್ ಯು ಒಂದು ಹಿಸ್ಟ್ರಿ ಗ್ರೂಪ್ ಒಂದು ಪೇಪರ್ ಬಂದಿತ್ತು. ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಹಾರ್ಟ್ ಅಟ್ಯಾಕ್ ಹೆಂಗಾಗುತ್ತೆ ಅಂತ ಹೇಳಿ ಅವತ್ತೇ ಅನುಭವಕ್ಕೆ ಬಂದಿತ್ತು. ಈ ದೇಶಕ್ಕೆ ಆಕ್ರಮಣಕಾರಿಗಳು ಬಂದಿದ್ದು ದಲಿತರ ಉದ್ಧಾರಕ್ಕೆ, ಜಾತಿ ವ್ಯವಸ್ಥೆ ತೆಗೆಯೋದಕ್ಕೆ, ಹಿಂದೂಗಳಿಗೆ ಬದುಕೋದು ಹೆಂಗೆ ಅಂತ ಕಲಿಸ್ಲೋದಕ್ಕೆ ಅಂತೇಳಿ ಒಂದು ಹಿಸ್ಟ್ರಿ ಪೇಪರ್ ಬಂದಿತ್ತು. ಈ ಹಿಸ್ಟ್ರಿ ಪೇಪರ್ನ ಎಲ್ಲಾ ಕಡೆ ಸರ್ಕ್ಯುಲೇಟ್ ಮಾಡಿದ ಒಬ್ಬ ಮಹಾ ದಾರ್ಶನಿಕ ಒಬ್ಬ ಇದ್ದ. ಇಂಥದನ್ನ ಕೊಳ್ಳುವಂತ ಜನ ಇದ್ರು, ಈಗಿಲ್ಲ. ಈಗ ಮುಘಲ್ ಮುಘಲ್ the great ಇಲ್ಲ, ಲಾರ್ಡ್ ಮೌಂಟ್ ಬ್ಯಾಟನ್ ನಮಗಲ್ಲ, ಲಾರ್ಡ್ ಕಾರ್ನ್ವಾಲಿಸ್ ನಮಗಲ್ಲ. ಈ ದೇಶಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರೇ, ಬುದ್ಧನೇ, ಬಸವಣ್ಣನೇ ಜನ ಅಕ್ಸೆಪ್ಟ್ ಮಾಡಲ್ಲ. ಸೊ ಜನ ಬದಲಾಗಿದ್ದಾರೆ. ತಗೊಳ್ಳೋರಿದ್ರೆ ಅವ್ರು ಕೊಡ್ತಾರೆ, ತಗೊಳ್ಳೋರಿಲ್ಲ ಏನ್ ಕೊಟ್ಟೇನ್ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟೆಂಟಿ ಕಾನ್ಸ್ಟಿಟ್ಯೂನ್ಸಿ ಅಸೆಂಬ್ಲಿ ಡಿಬೇಟ್ ಗಳನ್ನ ನೋಡ್ಬೇಕು. ಅವರು ಸೆಕ್ಯುಲರ್ ಅನ್ನೋ ಪದನ ಯಾಕೆ ವಿರೋಧ ಮಾಡ್ತಾರೆ ಅಂದ್ರೆ, ನೀವು ಮೈನಾರಿಟಿ ಅನ್ನೋ ಪದ ಹಾಕ್ತಿದ್ರೆ ಸೆಕ್ಯುಲರಿಸಂ ಹಾಕ್ಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹಾಕಕ್ ಬಿಟ್ಟಿರ್ಲಿಲ್ಲ. ಆಮೇಲೆ ಬಂದಂತ ಸರ್ಕಾರಗಳು ಹಾಕಿದ್ದು.
ಮತ್ ಸೆಕ್ಯುಲರಿಸಂ ಅನ್ನುವಂಥದ್ದು ಎಲ್ರಿಗೂ ಅನ್ವಯಿಸ್ಬೇಕು. ಹಿಂದೂಗಳ ಸೆಕ್ಯುಲರ್ಗಳಾಗದೇ ಇದ್ದಿದ್ರೆ ಈ ಈ ದೇಶದಲ್ಲಿ ಹಿಂದೂಗಳು ಬಿಟ್ಟು ಇನ್ಯಾರು ಇರ್ತಾ ಇರ್ಲಿಲ್ಲ. ನೀವು ಬೆಂಗಳೂರಿನ ನಾಲ್ಕೈದು ಭಾಗಗಳಲ್ಲಿ ಮೇರಿ ಮಾತೆಯ ಬೊಂಬೆಗಳಿದೆ. ನೀವು ಹೊರಗಡೆ ಮೇರಿ ಮಾತೆಗಳ ಬೊಂಬೆಗಳು ನೋಡಿ, ಇಲ್ಲಿ ಮೇರಿ ಮಾತೆ ಬೊಂಬೆ ನೋಡಿ, ಒಳ್ಳೆ ರೇಷ್ಮೆ ಸೀರೆ, ಒಳ್ಳೆ ಮಲ್ಲಿಗೆ ಹೂವ,
ಗರುಡ ಕಂಬ ಹಾಕ್ತಾರೆ ಮುಂದೆ, ಅದನ್ನ ಹೇಳಿ.
ಒಳ್ಳೆ ಘಮ್ ಅಂತ ಇರತ್ತೆ ಮಲ್ಲಿಗೆ ಹೂವ, ಒಳ್ಳೆ ದೀಪ, ತುಪ್ಪದೇ ದೀಪ, ಬೇರೆ ದೀಪ ಇಲ್ಲ, ಬರೀ ತುಪ್ಪದೇ ದೀಪ ಇರತ್ತೆ. ಹಾ, ರಥಯಾತ್ರೆ, ಜಾತ್ರೆ. ಅಲ್ಲಲ್ಲ, ಹಿಂದೂ ಧರ್ಮಕ್ ಅವ್ರು ಬಂದು ಅವರೇ ಹಿಂದೂ ಅಲ್ಲಿ ಸೇರ್ಬಿಟ್ಟಿದ್ದಾರೆ.
ಅದನ್ನೇ ಹೇಳಿ.
ಇನ್ ಇಬ್ರು ನೀವು ಸೇರ್ಸೋ ಅವಶ್ಯಕತೆ ಇಲ್ಲ, ಸೇರಾಗಿದೆ.
ಆಕ್ಚುಲಿ ಜನ ಅಲ್ಲ, ಕ್ರಿಸ್ತನ್ನೇ ಹಿಂದೂ ಮಾಡಿದ್ದಾರೆ.
ನೀವು ವೇಲಾಂಗಣಿ ಚರ್ಚಿಗೆ ಹೋದ್ರೆ, ವೇಲಾಂಗಣಿ ಚರ್ಚಿಗೆ ಹೋದ್ರೆ ನಾನು ಕೇಳಿರೋದು, ನಾನು ಹೋಗಿಲ್ಲ.
ಸಂಕಲ್ಪ ಏನಾದ್ರು ಮಾಡ್ತಾರ ಅಲ್ಲಿ?
ಇಲ್ಲ ಇಲ್ಲ, ನಿಮಗೆ
ಗೊತ್ತಿಲ್ಲ.
ಅಲ್ಲ ಕೊಬ್ಬರಿ ಎಣ್ಣೆ ಮಂತ್ರಿಸ್ಕೊಡ್ತಾರೆ. ಮತ್ ನನಗೆ ಯಾರೋ ಹೇಳಿದ್ದೇನಂದ್ರೆ, ನೀವು ಬೆಲ್ಲ ದಾನ ಮಾಡಿದ್ರೆ ಬೆಲ್ಲದಲ್ಲಿ ಪ್ರಸಾದ ಮಾಡಿ ಎಲ್ರಿಗೂ ಕೊಡ್ತಾರೆ, ಅದರಿಂದ ನಿಮ್ಮ ಪಾಪಗಳು ಕಳೆಯುತ್ತೆ ಅಂತ ಹೇಳಿ. ಇದನ್ನೇನಾದ್ರೂ ನಿಜವಾಗ್ಲೂ ಕ್ರಿಶ್ಚಿಯಾನಿಟಿ ಹುಟ್ಟದಾಗ ಯಾರಾದ್ರೂ ಕೇಳಿಸ್ಕೊಂಡ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿ ಅವರು ಅಫ್ಘಾನಿಸ್ತಾನಕ್ಕೆ ಹೋಗ್ತಾರೆ. ಅಫ್ಘಾನಿಸ್ತಾನಕ್ಕೆ ಹೋಗಿ ಕಾಲಿಟ್ಟಿದ ತಕ್ಷಣ ಒಂದು ಹೊಸ ರಿಕ್ವೆಸ್ಟ್ ಮಾಡ್ತಾರೆ, ಬಾಬರ್ ಸಮಾಧಿಗೆ ಹೋಗ್ಬೇಕು ನಾನು ಅಂತ. ಅಲ್ಲಿವರೆಗೂ ಆ ಬಾಬರ್ ಸಮಾಧಿ ಎಲ್ಲಿತ್ತು ಅಂತ ಅಫ್ಘಾನಿಸ್ತಾನದವರೆಗೂ ಗೊತ್ತಿರ್ಲಿಲ್ಲ. ಯಾವ್ದೋ ತೋಟದ ಮಧ್ಯೆ ಹುಲ್ಲು ಕಾಯಿ ಬಿಟ್ಟಿತ್ತು, ಅವ್ನು ಹೋಗಿ ಎದ್ನೋ ಬಿದ್ನೋ ಅಂತ ತೊಳೆದ, ಕ್ಲೀನ್ ಮಾಡ್ದ, ಹೋಗಿ ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗಿ ಈ ದೇಶದ ಪ್ರಧಾನಮಂತ್ರಿ ಹೋಗಿ ನಮಸ್ಕಾರ ಮಾಡಿ ಬರ್ತಾರೆ. ನಂತರ ಮನಮೋಹನ್ ಸಿಂಗ್, ರಾಹುಲ್ ಗಾಂಧಿ ಹೋಗಿದ್ದಾರೆ. ದಾಳಿಕೋರನ್ನ ವೈಭವೀಕರಿಸುವಂತ ಆಡಳಿತಗಳು ಈಗಿಲ್ಲ. ಈ ನೆಲದ ಮಣ್ಣಲ್ಲಿ ಹುಟ್ಟಿದಂತ ಛತ್ರಪತಿ ಶಿವಾಜಿ, ಮಹಾರಾಣಾ ಪ್ರತಾಪರು, ಈ karnataka ದ ಇಮ್ಮಡಿ ಪುಲಕೇಶಿಯಿಂದ ಹಿಡಿದು ಇಂಥವ್ರನ್ನ ವೈಭವೀಕರಿಸುವಂತ ಆಡಳಿತ ಈಗಿದೆ. ಹಾಗಾಗಿ ಈಗ ದಾಳಿಕೋರರ ಇತಿಹಾಸ ಮುಗಿದಿದೆ.